ಸಿದ್ಧಾರ್ಥ್ ದೇವಯ್ಯ.
ಏನ್ ಮಾಡ್ಕೊಂಡಿದ್ಯಾ?
ಅಲ್ಲಿ ಸಡನ್ ಪಾತ್ರ ಅಂತ ಫೀಲೇ ಆಗಲ್ಲ. ಓ ನವೀನ ಹೆಂಗಿದೆ ಆರಾಮ ಅಂತಂದ್ರೆ, ಈಗ ಒಂದ್ ನಿಮಿಷ ಇರೋ ಸುಮ್ಮನೆ, ಇದು ಮುಗಿಯೋ ತನಕ ನಾನ್ ಸಿದ್ಧಾರ್ಥ್ ಸಿದ್ಧಾರ್ಥ್ ಅಂತ ಕರಿಬೇಕು ನೀನು.
ನಾನು ಈಗ ಇನ್ನೇನು ನಂಗೆ 10 ಇಯರ್ಸ್ ಇಂದ ಫ್ರೆಂಡ್ ಕಣೋ, ಇವಾಗ ಬಂದ್ಬಿಟ್ಟು ನವೀನ್ ಅಂತ ಕರಿಬೇಡ ಅಂತಾನೆ, ನನ್ಗೆ ಹಂಗೆಲ್ಲ ಇರಕ್ಕಾಗಲ್ಲ ಅಂತ ನಾನು.
ಅದೇ ಅದೊಂದು ಮಜಾ ಬರುತ್ತೆ ಸರ್ ಕತೆ ಹೇಳ್ಬೇಕಾದ್ರೆ. ನಾನು ಏನಾರು ಹೇಳ್ತಾ ಇರ್ಬೇಕಾದ್ರೆ ಅದೊಂದು ಪಾಯಿಂಟ್ಸ್ ಇರುತ್ತೆ, ಇಲ್ಲಿ ರಿಯಾಕ್ಷನ್ ಬರಬೇಕು ಅಂತ ನಂಗೆ ಗೊತ್ತಿರುತ್ತೆ. ನರೇಷನ್ ಮಾಡ್ಬೇಕಾರಿರ್ಲಿ ಅಥವಾ ನಾವೇನೋ ಎಲ್ಲ ಮಾಡಿ ತೋರಿಸ್ಬೇಕಾದ್ರಿರ್ಲಿ, ಆ ಮೊಮೆಂಟಲ್ಲಿ ಒಂದು ಚಿಕ್ಕ ಸ್ಮೈಲ್ ಬರಬೇಕಾ ಅಥವಾ ಒಂದು ಗಾಬರಿ ಆಗ್ಬೇಕಾ, ಅದನ್ನ ಅವ್ರ ಕಣ್ಣಲ್ಲಿ ನೋಡಿದಾಗ ನನಗೆ ಅದೊಂದು ಒಂಥರ ಖುಷಿ ಕೊಡುತ್ತೆ.
ಅಚ್ಯುತಣ್ಣನ ಪರ್ಸೆಪ್ಷನ್ ಅದನ್ನು ಅಕ್ಸೆಪ್ಟಬಲ್. ಅಚ್ಯುತಣ್ಣ ಹೇಳಿದ್ದು ಇಲ್ಲ ಕಣೋ ಕರೆಕ್ಟು, ಬಟ್ ನೀನು ನೋಡ್ತೀಯಾ, ನೀನು ಯಾವ ಥರ ಒಂದು ದಿವಸ ಆ್ಯಕ್ಚುಲಿ ಈ ಇನ್ನೊಂದು 2-3 ಸಿನಿಮಾ ಆಗಲಿ, ಯಾವ ಥರ ಒಂದು ದಿವಸ ಬಂದ್ಬಿಟ್ಟು ನನಗೆ ಫೋನ್ ಮಾಡ್ಬಿಟ್ಟು ಒಂದು ಸಕ್ಕತ್ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದೆ ನಾನು, ಒಂದು ಶಾಟು ಅಮೇಸಿಂಗ್ ಆಗಿದೆ ಅಂತ ಫೋನ್ ಮಾಡಿ ಹೇಳಿ ನೋಡೋಣ ನನಗೆ. ಹಂಗಾಗಿ ಚಾನ್ಸೇ ಇಲ್ಲ.
ನನಗೆ ಆ್ಯಕ್ಟ್ ಮಾಡುವಾಗ ಕಷ್ಟ ಅನಿಸ್ಲಿಲ್ಲ, ತುಂಬ ನ್ಯಾಚುರಲ್ ಆಗಿ ಬರ್ತಿತ್ತು ನನಗೆ. ಇನ್ಫ್ಯಾಕ್ಟ್ ನಾನು ನಿಜವಾಗ್ಲೂ ಆ್ಯಕ್ಟೇ ಮಾಡಿಲ್ಲ ಅನಿಸುತ್ತೆ. ಎಷ್ಟೊಂದು ಕಡೆ ನ್ಯಾಚುರಲಿ ಸ್ಪೋಕನ್ ಅಂದರೆ ನಂಗೆ ಹತ್ರದ ಇವ್ನಿಗೆ ನಾನು 10 ವರ್ಷದಿಂದ ಪರಿಚಯ. I am sure ನಾನು ಹಾಗೆ ರೆಗ್ಯುಲರ್ ಆಗು ಹಾಗೆ ಮಾತಾಡ್ತೀನಿ ಅನಿಸುತ್ತೆ, ಅದೇ ಥರ ಇರ್ತಿತ್ತು ನನಗೆ. So I was very comfortable as the character.
Siddhartha ಅಂತ ಹೆಸರಿಟ್ಟಿದ್ರೆ ಹಿಂದೇನಾದರೂ ಇದೆಯಾ ಯೋಚನೆ ಅಥವಾ
Obvious reason sir, very much obvious reason. ನಮ್ಮ ಬುದ್ಧನ ಮೊದಲ ಹೆಸರು.
ಅದೇ ಅದೇ.
ಆತನು ಇದೇ ಜೀವನನ ಹುಡುಕೋ ಇದರಲ್ಲಿ ಮನೆ ಬಿಟ್ಟು ಹೊರಟು ಒಂದು ಏನು ಕಂಡ್ಕೊಂಡ ಜೀವನದ ಅರ್ಥ ಅಥವಾ ಸತ್ಯ ಏನು ಕಂಡ್ಕೊಂಡ, ಅದೇ ರೀತಿ ಬೇರೆ ಸತ್ಯ ಬೇರೆ ಅರ್ಥಗಳು ಈತಂದೊಂದು ಜರ್ನಿ, ಆ ಒಂದು towards enlightenment. Enlightenment can be different, ಆ ಥರನೇ ಆಗಬೇಕು ಅಂತಿಲ್ಲ, ಇಲ್ಲೊಂದು ಚಿಕ್ಕ ಅರ್ಥ ಕಂಡ್ಕೊಂಡಂತ ಸಿದ್ಧಾರ್ಥ.
ಹ್ಮ್ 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 ಹೇಗೆ ಅನ್ನಿಸ್ತು ನಿಮಗೆ ಈ ಜರ್ನಿ? ಪಾತ್ರದ ಮೂಲಕ ನೋಡಿದಾಗ, ವಸ್ತುವಿನ ಮೂಲಕ ನೋಡಿದಾಗ, ಅಥವಾ ಸಿನಿಮಾದ ಟ್ರೀಟ್ಮೆಂಟು ಏನಾದರೂ ಹೊಸತನ್ನು ನಾವು ನಿರೀಕ್ಷೆ ಮಾಡ್ಬೋದಾ?
ಕೆಲವು ಸಿನಿಮಾ ನೋಡೋಕೆ ನಮಗೆ ಈ ನಾವೆಲ್ ರೀಡಿಂಗ್ ಎಕ್ಸ್ಪೀರಿಯನ್ಸ್ ಬರುತ್ತೆ.
ಹ್ಞೂ.
ನಾನು ಇದನ್ನು ಇವನ್ ಪ್ರೆಸ್ ಮೀಟಲ್ಲೂ ಅದನ್ನು ಹೇಳಿದ್ದೆ ನಾನು. ನಾವೆಲ್ ರೀಡಿಂಗ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಕೊಡುತ್ತೆ ಸಿನಿಮಾ ಅಂತ. ಓದ್ತಾ ಓದ್ತಾ ಹೋದಂಗೆ ನಮ್ಗೆ ಹೆಂಗೆ ಆ ಪಾತ್ರಗಳು ಕೊನೆಗೂ ಜೀವಂತವಾಗಿ ಉಳ್ಕೋತವೆ, ಮತ್ತು ಆ ಪಾತ್ರದ ಆರ್ಕ್ ಶುರುವಾದ ರೀತಿ, ಮುಗಿದ ರೀತಿ, ಅವನು ಎಲ್ಲಿಂದ ಎಲ್ಲಿಗೆ ಸೇರ್ದ ಅನ್ನೋ ರೀತಿ, ಅವನ ಬದುಕಲ್ಲಿ ಏನು ಕಂಡ್ಕಂಡ ಅನ್ನೋದಾಗಲಿ, ಅದು ಕೆಲವೊಂದಿಷ್ಟು ರಿಫ್ಲೆಕ್ಟ್ ಆಗ್ತವೆ, ಕೆಲವೊಂದಿಷ್ಟು ರೆಸೆಂಬಲೆನ್ಸ್ನ ತರ್ತವೆ, ಇನ್ನು ಕೆಲವೊಂದಿಷ್ಟು ನೆನಪಿನಾಗ ಉಳಿತಾವೆ ಅಂತ. ಯೋಚನೆಗಳು ನಿಮ್ಮನ್ನು ಕಾಡಿದ್ಯಾ? ಅವುಗಳಿಂದ ಎಲ್ಲಾದರೂ ದೂರ ಹೊರಟಿದ್ದೀರಾ?
ನಾವು ಸಮಾಜದಿಂದ ಯಾಕೆ ದೂರ ಓಡೋಗ್ತೀವಿ? ಆ್ಯಂಡ್ ನಾನು ಇದು ಕ್ಯಾರೆಕ್ಟರ್ ಸಲುವಾಗಿ ಮತ್ತು ಆ ಕ್ಯಾರೆಕ್ಟರ್ ಆರ್ಕ್ ಸಲುವಾಗಿ ಮೇಜರ್ ಆಗಿ, ಅಂದರೆ ಅವರ ನಾನು ಆಗಲೇ ಹೇಳ್ದಂಗೆ ಅದರಲ್ಲಿರೋ ದೃಷ್ಟಿಕೋನ ಇರ್ತಲ್ಲ, ನಾನು ಅದಕ್ಕೆ ಒಪ್ಕೊಂಡಿದ್ದು. ಈಗ ನೀವು ಹೊಂದಿಸಿ ಬರೀರಿ ಸಿನಿಮಾ ನೋಡಿದ್ರಪ್ಪ ಅಂದರೆ ಸಿನಿಮಾದಾಗ ಅಲ್ಲಿ ಒಂದು ಕಾಲೇಜ್ ಪೋರ್ಷನ್ನಾಗ ಕಾಲೇಜ್ ಬಿಟ್ಟು ಹೊರಗೆ ಬರ್ತಾನೆ, ಅವ್ನು ಚಿಕ್ಕ ಪೋರ್ಷನ್ ಅದು, ಅದು ಇದಕ್ಕೆ ಪ್ಯಾರಲಲ್ ಆಗಿರುತ್ತೆ. ನಾವು ಅದನ್ನು ಶೂಟ್ ಮಾಡೋ ಮುಂದೆ ಮಾತಾಡ್ಕೊಂಡಿದ್ವಿ.
ಹೌದು,
ನಾ ಈಗ ಶೂಟ್ ಮುಗಿಸ್ಕೊಂಬಂದೆ, ನಾವು ಪಿಕ್ಚರ್ ಮಾಡತ್ತೀವಿ, ಆ ಪೋರ್ಷನ್ದು ಎವಲ್ಯೂಷನ್ ಇದು ಅಂತ.
First day of the shoot ಇವರಿಬ್ಬರದ್ದು ಚಿಕ್ಕ ರಿಹರ್ಸಲ್ ಥರ ಏನೋ ಮಾಡ್ಕೊಂಡ್ವಿ. ಆಮೇಲೆ ಸಂಜೆ ಶೂಟ್ ಇತ್ತದು, ಸನ್ಸೆಟ್ ಟೈಮಲ್ಲಿ ಆಗುವಂಥ ಶೂಟ್. ಅವತ್ತು ಫಸ್ಟ್ ಡೇ. ನಾನು ಆಮೇಲೆ ಹೋಗ್ತಾ ಇದ್ದೆ ವಾಪಸ್ ಸೆಟ್ಟಿಗೆ, ಇವ್ರು ಕರೆದ್ಬಿಟ್ಟು ಒಂದು 1 ಅವರ್ ಮಾತಾಡಬೇಕು ಅಂದರು. ನಾನು ಸರಿ ಅಂತ ಬಂದೆ. ಬಂದ್ಬಿಟ್ಟು ಇವ್ರು ನನಗೆ ಹೊಂದಿಸಿ ಬರೆಯಿರಿ, ಅವಾಗ ಒಂದು ಶೆಡ್ಯೂಲ್ ಆಗಿತ್ತು ಅನ್ಸುತ್ತೆ.
ಇಲ್ಲ, ಫೈನಲ್ ಸ್ಕೆಡ್ಯೂಲ್.
ಓಕೆ ಓಕೆ, ಅದು ಮುಗಿಸ್ಕೊಂಡ್ ಬಂದ್ಬಿಟ್ಟು ನನಗೆ ಹೊಂದಿಸಿ ಬರೆಯಿರಿ ಕತೆ ಹೇಳ್ತಿದ್ದಾರೆ. ನಾನು ವಿಷಯ ಎಲ್ಲಿಗೆ ಹೋಗ್ತಿದೆ ಅಂತ ಕಾಯ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ. ನನಗೆ ಕತೆ ಅರ್ಧ ಆದಾಗ ಅನಿಸ್ತು, ಓಕೆ ಇದು ಇಲ್ಲಿ ಬರ್ತಿದೆ ಅಂತ. ಆಮೇಲೆ ಈ ಪ್ಯಾರಲಲ್ ಇದೆ, ಇದು ಸಾಮ್ಯತೆ ಇದೆ ಅಂತ ನನಗೆ ಆಮೇಲೆ ಅರ್ಥ ಆಯ್ತು. ನಾನು ಎಲ್ಲಿಗೆ ಹೋಗ್ತಿದೆ ಇದು.
ಅಂದರೆ ಬದುಕುಗಳು ಬೇರೆ, ಸಿದ್ಧಾರ್ಥನ ಬದುಕು ಬೇರೆ, ರಂಜಿತ್ ಬದುಕು ಬೇರೆ.
ಹೌದು,
ಸಿದ್ಧಾರ್ಥನಿಗಿರೋ ಚಾಲೆಂಜಸ್ ಬೇರೆ, ರಂಜಿತ್ಗಿದ್ದಂಥ ಚಾಲೆಂಜಸ್ಸೇ ಬೇರೆ. ಅವನ್ನ ವ್ಯವಹರಿಸೋ ರೀತಿ, ಆಮೇಲೆ ಅವನು ಎಲ್ಲಿ ವ್ಯವಹರಿಸ್ತಾನೆ ಅದು, ಆಮೇಲೆ ಹಿನ್ನೆಲೆ, ಪಾತ್ರದ ಹಿನ್ನೆಲೆ ಎಲ್ಲನೂ ಬೇರೆ ಬೇರೆನೆ. ಬಟ್ ಆ ಒಂದು ಚಿಕ್ಕ ಪೋರ್ಷನಲ್ಲಿ ಏನು ಬರುತ್ತಲ್ಲ ರಂಜಿತ್ ಲೈಫಲ್ಲಿ, ಅವ್ನು ಕಾಲೇಜ್ ಬಿಟ್ಟು ಹೋಗುವಂಥದ್ದು, ಅದರದ್ದು ಸೂಕ್ಷ್ಮಗಳನ್ನು ನಾವು ಗಮನಿಸಿದ್ರೆ ಅದು ಈ ಸಿದ್ಧಾರ್ಥನ ಎಂಟೈರ್ ಆರ್ಕ್ ಆಗಿರುತ್ತೆ ಅಂತ. ಸೊ ಅಷ್ಟು ಡೀಟೇಲ್ಸ್ ಇದ್ದಿದ್ರಿಂದನೇ ನಾನು ಆ್ಯಕ್ಚುಲಿ ಅದಕ್ಕೆ ಇಲ್ಲ ಮಾಡೋಣ ಅಂತ ಫಸ್ಟು ಸ್ವಲ್ಪ ಟೈಮ್ ತಗೊಂಡು ಆಮೇಲೆ ಇಲ್ಲ ಮಾಡೋಣ ಅಂತ ಹೋಗಿತ್ತು. ಆಮೇಲೆ ಎಮೋಷ್ನಲ್ ಟ್ರಾನ್ಸ್ಫಾರ್ಮೇಷನ್ನು ಮತ್ತು ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಎರಡೂ ಒಟ್ಟಿಗೆ ಒಂದು ಸ್ಕ್ರಿಪ್ಟಲ್ಲಿ ಸಿಗೋದು ರೇರ್, ಇದರಲ್ಲಿ ನೀವು ಟ್ರೈಲರಲ್ಲಿ ಲಾಸ್ಟ್ ಶಾಟಿಗೆ ಏನು ಬರ್ತೀನಲ್ಲ, ಲಾಸ್ಟ್ ಶಾಟಲ್ಲಿ ಅದು ಕಂಪ್ಲೀಟ್ ಸಣ್ಣ ಆಗಿದ್ದು ಒಂದು ಪೋರ್ಷನ್ ಬರ್ತೈತೆ.
ಕಷ್ಟ.
ನಿನ್ನಂಗಾಗೋದಾದ್ರೆ ನಾನು ದೊಡ್ಡನಾಗಂಗಿಲ್ಲ ಬಿಡು.
When we are alive.
ಆ ಪೋರ್ಷನ್ನು ಅಲ್ಲಿ ಅವನ ಎಮೋಷನಲ್ ಟ್ರಾನ್ಸ್ಫಾರ್ಮೇಷನ್ನು ಆಗ್ತಿರುವಂಥ ಹಂತ ಅದು. ಆವಾಗಲೇ ಅವನು ಫಿಸಿಕಲಿ ಅಷ್ಟು ಡ್ರಾಸ್ಟಿಕಲಿ ಚೇಂಜ್ ಆಗಿರ್ತಾನೆ. ಸೊ ಈ ಎಲ್ಲ ಡೈಮೆನ್ಷನ್ಸ್ ಇರುತ್ತಲ್ಲ ಒಂದು ಪಾತ್ರಕ್ಕೆ, ಸೊ ಅದು ಭಾಳ ಇಷ್ಟ ಆಗಿತ್ತು. ಆ್ಯಂಡ್ ಸಿಕ್ಕಂಥ ಬೇರೆ ಬೇರೆ ಕ್ಯಾರೆಕ್ಟರ್ಸ್ಗಳು ಆಯಿತು. ಅಪೂರ್ವ ಆಗಲಿ, ಅಥವಾ ನೀವು ಹೇಳಿದ ಮಲ್ಲಣ್ಣ ಆಗಲಿ, ಆಮೇಲೆ ಅದೇ ಥರ ಇನ್ನೊಂದಿಬ್ಬರು ಮೂರು ಜನ ಸಿಗ್ತಾರೆ ಬದುಕಲ್ಲಿ ಸಿಕ್ಕಿರುವಂಥ ಕ್ಯಾರೆಕ್ಟರ್ಸ್ಗಳಾಗಲಿ. And whenever we play character, I feel ಅಂದರೆ ಸ್ಕ್ರಿಪ್ಟಲ್ಲಿ ಸೆನ್ಸಿಬಿಲಿಟೀಸ್ ಇದ್ದಾಗ, ವ್ಯಾಲ್ಯೂಸ್ ಇದ್ದಾಗ ಅದು ಪಾತ್ರ ಮುಗಿಸಿ ಬರ್ತೀವಲ್ಲ, ಪ್ರತಿ ಸಿನಿಮಾ ಆದಮೇಲೂ ಒಂದಿಷ್ಟು ಅದರದ್ದು ಪಾತ್ರಗಳದ್ದು ಒಂದಿಷ್ಟಿಷ್ಟು ಅಂಶಗಳು ಉಳ್ಕೊಂಡು ನಮ್ಮನ್ನು ಉಳಿಸುತ್ತೆ.
ಗುಂಗುಳಿತದೆ.
ಆಮೇಲೆ it will change our character, ಅದು ಇನ್ಕಾರ್ಪೊರೇಟ್ ಮಾಡ್ಕೋತಾ ಹೋಗಿರ್ತೀವಿ ನಾವು. ಇನ್ಫ್ಯಾಕ್ಟ್ ನಾವು ಗುಲ್ಟು ಮಾಡೋ ತನಕ ಭಾಳ ನಾನು ತಲೆ ಕೆಡಿಸ್ಕೊಳ್ಳೋದು, ಯೋಚನೆ ಮಾಡೋದು, ಇವಾಗ ನೋಡಿದವ್ರು ಏನಂತಾರೆ ಅಂತಾರೆ ಅಂತ ಅನ್ಕೊಳ್ಳೋದು ಅದೇ ಇತ್ತು. ಅಲ್ಲೋಗಿ ಕ್ಯಾರೆಕ್ಟರ್ ಮಾಡಿದಾಗ is a very confident person. ಎಲ್ಲ ಇನ್ಸೆಕ್ಯೂರಿಟಿಗಳ ಜೊತೆಗೆ ಬಂದು ಇನ್ಸೆಕ್ಯೂರಿಟಿನ ಒದ್ದು ಆಮೇಲೆ ಬರುವಂಥ ಕ್ಯಾರೆಕ್ಟರ್. ಅದಾದಮೇಲೆ ನಾನು ಇನ್ಫ್ಯಾಕ್ಟ್ ನಾನು ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಮಾತಾಡೋದಕ್ಕೂ ಕಲ್ತಿದ್ದು ಮತ್ತು ಇದು ಕಲ್ತಿದ್ದು. ಈ ಸಿನಿಮಾ ಮಾಡಿದ್ಮೇಲೆ ನನಗೆ ನಂದೇ ರಿಲೇಷನ್ಶಿಪ್ಪಲ್ಲಿ ನಾನು ಮಾತಾಡಿದ್ದು ಅಥವಾ ನಾವು ಬೆಸ್ಟ್ ಪಾರ್ಟ್ ಅಂತ ಏನು ಅನ್ಕೋತೀವಿ, ಬೆಸ್ಟು ಅಂತ ಅನ್ಕೊಳ್ಳೋದು ಏನಂತೀವಿ, ಅದ್ರ ಜೊತೆ ಜೊತೆಗೆ ನಮ್ಮನ್ನು ನಾವು ಡಿಪ್ಲೊಮಸಿಲಿ ಇಟ್ಟಿರ್ತೀವಲ್ಲ, ಅದೆಲ್ಲ ಕ್ವಶನ್ ಮಾಡ್ಕೋತ ಹೋದೆ ನಾನೇನೆ. ಓ ಇಲ್ಲ, ನಾನು ತಪ್ಪೇ ಅದು ಹಂಗೆ ಮಾತಾಡಿದ್ದು, ನಾನು ಡಿಪ್ಲೊಮಸಿನ ತೋರಿಸ್ಬಾರ್ದಲ್ಲಿ ಅಂತ. ಇದರಲ್ಲಿ ಅನ್ವೇಷಣಲ್ಲಿ ಒಂದು ಲೈನ್ ಬರುತ್ತೆ ಎಸ್.ಎಲ್. ಭೈರಪ್ಪ ಅವ್ರ ಕಾದಂಬರಿಯಲ್ಲಿ. ನಾವು ಪರ್ಸ್ನಲ್ ಡೈರಿ ಅಂತ ಬರೀತಾ ಇರ್ತೀವಿ. ಅದು ಬರೆಯೋದೇ ಪರ್ಸ್ನಲ್ ಡೈರಿ ಅದು ಅಂತ. ಅದು ನಾವು ಮಾತ್ರ ಓದೋದು, ನಾವು ಮಾತ್ರ ನೋಡೋದು, ನಾವು ಮಾತ್ರ ವಿಸಿಟ್ ಮಾಡೋದು. ಅದರಲ್ಲೇ ನಾವು ನಮ್ಮನ್ನ ನೆಟ್ಟಗೆ ಬರ್ಕೊಳ್ಳಲ್ಲ,
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್ ಅದು.
ಅದರಲ್ಲೂ ನಾವು ಮಾಡ್ಕೊಂಡು ಮಾಡ್ಕೊಂಡಿರ್ತೀವಿ.
ಹೌದೌದು, ನಮ್ಮ ಆತ್ಮಕಥೆ ಇದ್ದಾಗೆ ಅದು. ಈ ಸೋಕಾಲ್ಡ್ ಕವಿಗಳದ್ದು, ಶ್ರೇಷ್ಠ ವ್ಯಕ್ತಿಗಳದ್ದು ಆತ್ಮಕಥೆ ಇರುತ್ತಲ್ಲ, ಅದು ಆತ್ಮವನ್ನೊಂದು ಬಿಟ್ಟು ಬಾಕಿ ಎಲ್ಲ ಕಥೆ ಹೇಳ್ತದೆ.
ಹಂಗೆ ಆ ಥರ ಇದ್ದಿದ್ದು ಎಷ್ಟೊಂದು ರಿಯಾಲಿಟಿ ಚೆಕ್ಗಳು ಆದಂಥ ಈ ಜರ್ನಿಲ ಆಯ್ತು. So in that way Siddharth has contributed so many things ನನಗೆ.
ಅಪೂರ್ವ, ನಿಮಗೆ ಈ ಜರ್ನಿ ಏನನ್ನ ಹೇಳಿತು, ಒಂದು ಪಾತ್ರವಾಗಿ ಮತ್ತು ಒಂದು ಕಥೆಯಾಗಿ?
ಸರ್. ಸರ್, ಅಂದರೆ ನನಗೆ ಐ ಸ್ವಲ್ಪ differ from what he feels as an actor ಅನ್ಸುತ್ತೆ. ಅಂದರೆ ನನಗೆ I am as a character only when I am there in the set. ನನಗೆ ಟೇಕ್ ಅವೇಗಳು ನಾನು ಹಂಗೆ ತೊಗೊಳಕ್ಕೆ ಹೋಗಲ್ಲ ತುಂಬ. ಆ ಟೈಮಲ್ಲಿ ನಾನು ನಾಡಿಯಾ ಕಾಸರ್ ಆಗಿದ್ದೆ ಅಥವಾ I was there ಅಷ್ಟೆ. ಆ ಕ್ಯಾರೆಕ್ಟರ್ ಅವಾಗ ಏನು ಮಾಡಬೇಕಿತ್ತು ಅಷ್ಟನ್ನು ಮಾಡಿದ್ದೀನಿ ಆನೆಸ್ಟಾಗಿ. ನನ್ಗೆ ರೆಸಿಡ್ಯೂಸ್ ಇದ್ದಾಗ ಆ್ಯಕ್ಚುಯಲ್ ಆಗಿ ನಾನು ಅಪೂರ್ವಾಗಿ ಏನಿರ್ತೀನೋ ಅದು ನಂಗೆ ತುಂಬ ಡಿಸ್ಟರ್ಬ್ ಆಗೋಗುತ್ತೆ. ಸೊ I make sure ಆ ಪಾತ್ರ ಅಲ್ಲಿಗೆ ಮುಗೀತು. The day ಅವ್ರು ಪ್ಯಾಕಪ್ ಅಂದಿದ್ದು ಅಷ್ಟೇ, ಅವಳ ಕ್ಯಾರೆಕ್ಟರ್ ಸತ್ಲು ನನ್ನ ತಲೆನಲ್ಲಿ, ಅವಳು ಇರಲ್ಲ ಇನ್ನು. But when I was playing the character ನನ್ಗೆ ಒಂದು ಅನ್ಸಿದ್ದೇನು ಅಂತಂದರೆ, ಅಪೂರ್ವಾಗೆ ಆಲ್ಮೋಸ್ಟ್ ಒಂದು 70 to 80% ಹೋಲುವಂಥ ಕ್ಯಾರೆಕ್ಟರ್ ನಾಡಿಯಾ. ಸೊ ನನಗೆ ಆ್ಯಕ್ಟ್ ಮಾಡುವಾಗ ಕಷ್ಟ ಅನಿಸ್ಲಿಲ್ಲ, ತುಂಬ ನ್ಯಾಚುರಲ್ ಆಗಿ ಬರ್ತಿತ್ತು ನನಗೆ. ಇನ್ಫ್ಯಾಕ್ಟ್ ನಾನು ನಿಜವಾಗ್ಲೂ ಆ್ಯಕ್ಟೇ ಮಾಡಿಲ್ಲ ಅನಿಸುತ್ತೆ ಎಷ್ಟೊಂದು ಕಡೆ ನ್ಯಾಚುರಲಿ ಸ್ಪೋಕನ್. ಅಂದರೆ ನಂಗೆ ಹತ್ರದ ಇವ್ನಿಗೆ ನಾನು 10 ವರ್ಷದಿಂದ ಪರಿಚಯ, I am sure ನಾನು ಹಾಗೆ ರೆಗ್ಯುಲರಾಗೂ ಹಾಗೆ ಮಾತಾಡ್ತೀನಿ ಅನಿಸುತ್ತೆ, ಅದೇ ಥರ ಇರ್ತಿತ್ತು ನನಗೆ. So I was very comfortable as the character. So I just enjoyed the journey. And ಆ ಸಿನಿಮಾದಲ್ಲಿ ಬರುವಂಥ ಪೋರ್ಷನ್ ಕೂಡ ತುಂಬ ರಿಲ್ಯಾಕ್ಸ್ಡ್ ಪೋರ್ಷನ್. ನನ್ನ ಏನಂತಾರೆ, ತುಂಬ ಎಮೋಷ್ನಲಿ ಡ್ರೈನಿಂಗ್ ಅಥವಾ ಫಿಸಿಕಲಿ ಚಾಲೆಂಜಿಂಗ್ ಎರಡೂ ನನಗಿರಲಿಲ್ಲ. ಸೊ ನಾನು I just had a very good time in the set in fact.
Siddharth Devaiah.
ಏನ್ ಮಾಡ್ಕೊಂಡಿದ್ಯಾ?
ಬೆಂಗಳೂರಲ್ಲಿ ವೆಬ್ ಡಿಸೈನರ್ ಆಗಿದೆ. But I quit.
But I think ಅದು I was just ಮೊನ್ನೆ ಯಾವುದೋ ಒಂದು ಪಾಡ್ಕಾಸ್ಟಲ್ಲಿ ಹೇಳ್ತಿದ್ದೆ, ಅವ್ನಿಗೆ ಎಷ್ಟು ಇನ್ವಾಲ್ವ್ ಆಗಿಬಿಟ್ಟಿರ್ತಾನೆ ಅಂತಂದರೆ, ಏಕೆ ನಾನು ಹೇಳ್ತೀನಿ, ನಾನು ಎಲ್ಲ ಕಡೆ ಹೇಳ್ತೀನಿ,
ಅದು ಪರವಾಗಿಲ್ಲ, ಅದು ಸ್ವಲ್ಪ ಬೇಡ, ಅದು ಬೇಡ, ಅದು ಬೇಡ, ಅದು
ಹೇಳಿ.
ಏನಿಲ್ಲ ಅವ್ನು ಬೈದ್ನಲ್ಲ ನನಗೆ ಸೆಟ್
ಬೇಡ. ನಾವು
ಹಾಂ
ಹೌದು.
ಏನಿಲ್ಲ ಅಂದರೆ ನೈಸ್ ವೇ ಆಫ್ ಕೋರ್ಸ್. ಅಂದರೆ it only shows how much involvement he has ಅಂತ ಟುವರ್ಡ್ಸ್ ಅ ಕ್ಯಾರೆಕ್ಟರ್. ಅವ್ನು ಆ್ಯಕ್ಚುಲಿ ಆ ಪಾತ್ರದ ಒಳಗಡೆ ಜೀವಿಸ್ತಾ ಇರ್ತಾನೆ ಕಟ್ ಹೇಳಿದ್ಮೇಲೂ ಕೂಡ. ಸೊ ಒಂದಷ್ಟು ಪೋರ್ಷನ್ ಮುಗಿಸ್ಕೊಂಡು ಬಂದಿದ್ದಾನೆ ಅವ್ನು ಗೋಕರ್ಣನಲ್ಲಿ ಶೂಟಿಂಗ್ ಮಾಡುವಾಗ.
ಹಾಂ
ನನ್ಗೆ ಆ ಬ್ಯಾಗೇಜ್ ಇಲ್ವಲ್ಲ, ನಾನು ಫ್ರೆಶ್ ಆಗಿ ಹೋಗಿದ್ದು ಶೂಟ್ಗೆ. ಇವನು ಅಷ್ಟೆಲ್ಲ ಒಂದು ಸ್ವಲ್ಪ ಎಮೋಷ್ನಲಿ ಎಂಗೇಜಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಾನೆ. ನಾನು ಏ ಹೆಂಗಿದ್ಯಾ ನವೀನ ಅಂತೆಲ್ಲ, ನಾನು ಹಂಗೆ ಕರಿಬೇಡ, ನಾನು ಸಿದ್ಧಾರ್ಥ ಅಂತ ಕರಿ ಅಂತಂದ.
ಅದು ಅದ್ರ ಇನ್ನೊಂದು ವರ್ಷ ನಾನು ಹೇಳ್ತೀನಿ.
ಏನು ಏನಿಲ್ಲ, ವರ್ಷನೇ ಇಲ್ಲ ಸರ್, ಇದೊಂದೇ ವರ್ಷ ಇರೋದು.
ಏನಿಲ್ಲ, 10 ವರ್ಷ ಅಲ್ವಾ ಹೇಳು, 10 ವರ್ಷ ಅಲ್ವಾ, 10 ಇಯರ್ಸ್ ಇಂದ ಪರಿಚಯ. 10 ವರ್ಷದಲ್ಲಿ ನಾವೇನ್ ನೋಡಿರ್ತೀವಲ್ಲ, ಇವಳು ಬರೋ ಪೋರ್ಷನ್ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹಿಡಿದು ಬರುತ್ತೆ ಇವ್ನ ಲೈಫಲ್ಲಿ.
ಪಾಪ ನಾ ಅದೇ ಅಂದಿದ್ದು.
ಓಕೆನಾ? ಅಲ್ಲಿಂದ ರಿಲ್ಯಾಕ್ಸ್ ಆಗುವಂತ ಒಂದು ಪಾಯಿಂಟ್ ಬರ್ಬೇಕು ಅವನು, ಕರೆಕ್ಟ್. ಬಟ್ ಅಲ್ಲಿ ಒಂದು ನಡೆದಿರುತ್ತಲ್ಲ, ಅಲ್ಲಿವರೆಗೂ ಬಂದ್ಬಿಟ್ಟು ಇವಳು ಅಷ್ಟು ಯೂಶಲಿ ಯಾರೋ ಈಗ ಸುಮಾರು ಸೆಟ್ಗಳಲ್ಲಿ ಏನಾಗುತ್ತೆ, ನಾವು ಹೀರೋಯಿನ್ನ ಮೀಟ್ ಮಾಡೋದೇ ಶೂಟಿಂಗ್ ಟೈಮಲ್ಲಿ, ಮುಹೂರ್ತ ಬಿಟ್ರೆ ಅದಾದ್ಮೇಲೆ ಮತ್ತೆ ಮೀಟೇ ಮಾಡಿರಲ್ಲ. ತೀರಾ ಕೆಲವು ಸಬ್ಜೆಕ್ಟ್ಗಳಿಗಷ್ಟೇ ರೀಡಿಂಗ್ ಗಿಡಿಂಗ್ ಅಂತ ಕರೀತಾರೆ. ಇವಳು ಹಂಗಲ್ಲ, ಪ್ರತಿಯೊಂದು ಸಿನಿಮಾ ಮಾಡಿದ್ದು, ಆಮೇಲೆ ಪರಿಚಯ ಆಗಿದ್ದು, ಆಮೇಲೆ ನಮ್ಮ ಮನೇಲಿ ಏನ್ ನಡೀತಿರುತ್ತೆ, ಇವ್ರ ಮನೇಲಿ ಏನ್ ನಡೀತಿರುತ್ತೆ, ಯಾರು ಯಾರು ಮೀಟ್ ಮಾಡಿದ್ರು, ಹಂಗೆಲ್ಲ ಮಾತಾಡ್ಕೊಂಡೇ ಇರ್ತೀವಿ. ಅಲ್ಲಿ ಸಡನ್ ಆಗಿ ಪಾತ್ರ ಅಂತ ಫೀಲೇ ಆಗಲ್ಲ. ಓ ನವೀನ ಹೆಂಗಿದೆ ಆರಾಮ ಅಂತಂದ್ರೆ, ಈಗ ಒಂದ್ ನಿಮಿಷ ಇರ ಸುಮ್ಮನೆ, ಇದು ಮುಗಿಯೋ ತನಕ ನಾನ್ ಸಿದ್ಧಾರ್ಥ ಸಿದ್ಧಾರ್ಥ ಅಂತ ಕರಿಬೇಕು ನೀನು.
ಕರಿ ನಾನು ಏ ಇವನೇನೋ ನಂಗೆ 10 ಇಯರ್ಸ್ ಇಂದ ಫ್ರೆಂಡ್ ಕಣೋ, ಇವಾಗ ಬಂದ್ಬಿಟ್ಟು ನವೀನ್ ಅಂತ ಕರಿಬೇಡ ಅಂತಾನೆ, ನನ್ಗೆ ಹಂಗೆಲ್ಲ ಇರೋಕ್ಕಾಗಲ್ಲ ಅಂತ ನಾನು. But only then I realise that ಅಂದರೆ ಎಲ್ಲರಿಗೂ ಅವ್ರವ್ರದ್ದೇ ಥರದ್ದು ಲರ್ನಿಂಗು ಅಥವಾ ಪಾತ್ರನ ಜೀವಿಸೋದೇನಿರುತ್ತೆ as an actor, it's very different from one another person to person.
It differs from person to person and even after gaining experience, knowledge ಅವಾಗಲೂ ಬದಲಾಗ್ತಾ ಹೋಗುತ್ತೆ. ಇವಾಗ
ಹೌದು.
ನನಗೆ ಅಚ್ಯುತಣ್ಣ ಒಂದ್ಸರಿ ಮಾನಿಟರ್ ನೋಡ್ಬೇಡ ನೀನು ಅಂತ ಹೇಳಿದ್ರು. ನನ್ನ ಇಂಟೆನ್ಷನ್ ಏನು ಅಂದರೆ ಮಾನಿಟರ್ನ ನೋಡ್ಬೇಕು. ಏನಕ್ಕೆ ಅಂದರೆ we have a privilege. ನಮಗೆ ಮೊದಲು ರೀಲ್ ಇತ್ತು, ನಾವು ನೋಡೋಕ್ಕಾಗ್ತಿರ್ಲಿಲ್ಲ, ತುಂಬ ಹೋಗ್ಬಿಡೋದು. ಇವಾಗ ಡಿಲೀಟ್ ಮಾಡಿ ಮತ್ತೆ ವಾಪಸ್ ನಾವು ಆ ಸ್ಪೇಸ್ ಏನಾಗಲ್ಲ ನಮಗೆ. ಓನ್ಲಿ ಚಾಲೆಂಜಸ್ the time. ಆ ಟೈಮ್ ಫ್ರೇಮ್ ಒಳಗೆ ಆ ಸೀನ್ ಮುಗಿಸ್ಬೇಕು.
ಹೌದು.
ನಾವು ನೋಡ್ಬೋದಲ್ಲ, ನೋಡಿ ಇನ್ನೂ ಬೆಟ್ರಾಗಿ ಏನಾದ್ರು ಮಾಡ್ಬೋದು, ಇನ್ನೂ ಕರೆಕ್ಷನ್ಸ್ ಏನಾದ್ರು ಮಾಡ್ಬೋದು. ಇಲ್ಲ ಇಲ್ಲ ಆ ಕ್ಷಣಕ್ಕೆ ಆ ಶಾರ್ಟ್ ಮುಗಿಸಿದ್ಮೇಲೆ ಹೊಸ ಥಾಟ್ ಬಂತು, ಅದನ್ನ ಇಂಜೆಕ್ಟ್ ಮಾಡ್ಬೋದು ನಾವು ಅವ್ರಿಗೆ.
ಇದು ಈ ಥರ ಪರ್ಸೆಪ್ಷನ್. ಅಚ್ಯುತಣ್ಣನ ಪರ್ಸೆಪ್ಷನ್ ಅದೂ ಅಕ್ಸೆಪ್ಟಬಲ್. ಅಚ್ಯುತಣ್ಣ ಹೇಳಿದ್ದು ಇಲ್ಲ ಕಣೋ ಕರೆಕ್ಟು, ಬಟ್ ನೀನು ನೋಡ್ತೀಯಾ, ನೀನು ಯಾವ ಥರ ಒಂದು ದಿವಸ ಆ್ಯಕ್ಚುಲಿ ಈ ಇನ್ನೊಂದು 2-3 ಸಿನಿಮಾ ಆಗಲಿ ಯಾವ ಥರ ಒಂದು ದಿವಸ ಬಂದ್ಬಿಟ್ಟು ನನಗೆ ಫೋನ್ ಮಾಡಿಬಿಟ್ಟು ಒಂದು ಸಕ್ಕದ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದೆ ನಾನು ಒಂದು ಶಾಟು ಅಮೇಝಿಂಗ್ ಆಗಿದೆ ಅಂತ ಫೋನ್ ಮಾಡಿ ಹೇಳಿ ನೋಡೋಣ ನೀನು. ಹಂಗಾಗಿ ಚಾನ್ಸೇ ಇಲ್ಲ. It's better that ನೀ ಥಿಯೇಟ್ರಲ್ಲಿ ಏನು ಮಾಡ್ತಾಯಿದೆ, ಸ್ಕ್ರಿಪ್ಟ್ ನೋಡಿ ಒಂದಿವ್ಸ ಪ್ರಾಕ್ಟೀಸ್ ಮಾಡ್ಕೊಂಡು ಏನೋ ಒಂದು ಮಾಡಿ ಆದಮೇಲೆ ಏನು ಪರ್ಫಾರ್ಮ್ ಮಾಡ್ತಾ ಇದ್ವಿ. There is no seeing back, seeing the monitor. ನೀನು ಒಂದು ಸ್ಟೇಜ್ ಮೇಲೆ ಹೋದ್ಯಾ ಫೈನಲ್ಲು.
ಅದು ಫೈನಲ್.
ಸೊ ಅದನ್ನು ಮಾಡ್ತಾ ಹೋಗು ಅಂತ. ಸೊ ಅಲ್ಲಿಂದ ಗ್ರ್ಯಾಜುವಲಿ ಆ ಶಿಫ್ಟ್ ಆಯಿತು. ಸೊ ಹಾಗೆ we have methods. ಒಂದು ಮೆಥಡ್ ಅಲ್ಲಿ ಸಾವಿರ ಮೆಥಡ್ ಇರ್ತವೆ.
ಹೌದು, ಕರೆಕ್ಟ್.
ಆ್ಯಂಡ್ ಆ ಮೆಥಡ್ ಮಾಡುವಂಥ ಹಾದಿಲಿ ನಾವು ಇನ್ನೊಂದೇನೋ ಕಂಡ್ಕೊತೀವಿ, ಅದನ್ನೇನೋ ಇಂಪ್ಲಿಮೆಂಟ್ ಮಾಡ್ಕೊತ ಹೋಗಿರ್ತೀವಿ that way.
ಕರೆಕ್ಟ್. ನಿಮಗೆ ನಿಮ್ಮ ಸ್ಕ್ರಿಪ್ಟಿನ ಪಾತ್ರಗಳು ಚಿತ್ರವಾಗಿ ಅಷ್ಟೇ ಶಕ್ತವಾಗಿ ಬಂದಿದೆ ಅಂತ ಅನಿಸ್ತಾ ಇದೆಯಾ?
ಖಂಡಿತ ಸರ್. ನಂದು ಸ್ಕ್ರಿಪ್ಟ್ ಟು ಸ್ಕ್ರೀನ್ ಏನಿದೆ, visually, music wise and performance wise 99% ಅದಕ್ಕೆ ತೀರಾ ಹತ್ತಿರವಾಗಿ ಬಂದಿದ್ದೀವಿ. ಇನ್ನು 1% ಏನಿದೆ ಡಿಫರೆನ್ಸ್ ಏನಿದೆ ಅದು ಬೆಟರ್ಮೆಂಟ್ ಆಗಿದೆ ಬಿಟ್ರೆ ನನಗೆ ಸರ್, ನಂದೊಂದು ಕಾನ್ಸೆಪ್ಚುಲೈಸ್ ಸ್ಟೇಜಿಂಗಿಂದ ಫೈನಲ್ ಔಟ್ ತೆಗೆಯೋ ತನಕ ಈ ನನ್ನ ಒಂದು ಜರ್ನಿ ಇರುತ್ತಲ್ಲ ನಂದೊಂದು ಕೃತಿ ಜೊತೆಗೆ, ಅದು ನನಗೆ ಬೆಟರ್ಮೆಂಟ್ ಅಂತ ಅನಿಸಿದೆ ಬಿಟ್ಟರೆ. Because ತಲೆನಲ್ಲಿ ಒಂದು ಇವಾಗ ಒಂದು ಸೀನ್ ಅಂತ ಅಂದ್ಕೊಂಡಿರ್ತೀವಿ, ಒಂದು ಮನೆ ಇದೆ, ಅಲ್ಲೊಂದು ಹೆಂಗ್ಸ್ ಹೋಗ್ತಾಳೆ ಅಂತ. ನಾವು ಒಂದು ಮನೆ ಒಂದು ಹೆಂಗಸನ್ನ ಯೋಚನೆ ಮಾಡ್ತಾ ಇರ್ತೀವಿ, ಅದು ಮಾನಿಟರ್ ಮುಂದೆ ಒಂದು ನೋಡಿದ ತಕ್ಷಣ ಅದು ಬಕ್ ಅಂತ ಹೋಗ್ಬಿಡುತ್ತೆ. ಹೌದು, ಇದು ಏನು ನೋಡಿದೀನಿ ಅದು ಕೂತ್ ಬಿಡುತ್ತೆ, ಮತ್ತೆ ಎಡಿಟಲ್ಲಿ ನೋಡ್ತಾ ನೋಡ್ತಾ. ಸೊ ಅದು ಬೆಟರ್ ಆಗಿದೆ ಬಿಟ್ಟರೆ ನನಗೆ ಅದೊಂದು ಸಂತೋಷ ಇದೆ ನನಗೆ.
ನೀವು ಸಿನಿಮಾಕ್ಕೆ ಯಾಕೆ ಬಂದ್ರಿ?
Good question.
ಕತೆ ಹೇಳೋ ಚಟ So ನನಗೆ ಕತೆ ಹೇಳೋದು ಅಂದರೆ ಇಷ್ಟ ಸರ್. ಅದನ್ನು ಯಾವ್ಯಾವ ರೀತಿನಲ್ಲಿ ಹೇಳ್ಬೋದು, ಅಲ್ಲಿ ಆ ಒಂದು ಫ್ರೀಡಮ್ ಇರೋ ತನಕ ಸಂತೋಷ ನನಗೆ. Cinema is one of the mediums. ಇದಕ್ಕಿಂತ ಬೆಟರ್ ಮೀಡಿಯಮ್ ಕತೆ ಹೇಳೋದಕ್ಕೆ ನನಗೆ ಕಾಣಿಸ್ತಿಲ್ಲ.
ನಿಮ್ಗೆ ಅಲ್ಲಿಯೂ ಕೇಳಿದವರು ಏನಂತಾರೆ ಅನ್ನೋ ಗೊಡವೆ ಇರಲಿಲ್ಲ ಕತೆ ಹೇಳುವಾಗ?
ಇದೆ ಇದೆ ಇದೆ, ಅದೊಂದು ಮಜಾ ಬರುತ್ತೆ ಸರ್ ಕತೆ ಹೇಳ್ಬೇಕಾದ್ರೆ. ನಾನು ಏನಾರು ಹೇಳ್ತಾ ಇರ್ಬೇಕಾದ್ರೆ ಅದೊಂದು ಪಾಯಿಂಟ್ಸ್ ಇರುತ್ತೆ, ಇಲ್ಲಿ ರಿಯಾಕ್ಷನ್ ಬರಬೇಕು ಅಂತ ನಂಗೆ ಗೊತ್ತಿರುತ್ತೆ. ನರೇಷನ್ ಮಾಡ್ಬೇಕಾರಿರಲಿ ಅಥವಾ ನಾವೇನೋ ಎಲ್ಲ ಮಾಡಿ ತೋರಿಸ್ಬೇಕಾದ್ರಿರಲಿ, ಆ ಮೊಮೆಂಟಲ್ಲಿ ಒಂದು ಚಿಕ್ಕ ಸ್ಮೈಲ್ ಬರಬೇಕಾ ಅಥವಾ ಒಂದು ಗಾಬರಿ ಆಗ್ಬೇಕಾ, ಅದನ್ನು ಅವ್ರ ಕಣ್ಣಲ್ಲಿ ನೋಡಿದಾಗ ನನಗೆ ಅದೊಂದು ಒಂಥರ ಖುಷಿ ಕೊಡುತ್ತೆ.
ನಮ್ಮಲ್ಲಿ ಒಂದು ಮಾತಿದೆ, ಸಾಹಿತ್ಯದಲ್ಲೇ ಇಡೀ ಸೃಜನಾತ್ಮಕವಾದಂಥ ಒಟ್ಟು ಕೃತಿ ಮೌಲ್ಯದಲ್ಲಿ ಸಿನಿಮಾ ಒಂದು ಬಹಳ ದೊಡ್ಡ ಕ್ಯಾನ್ವಾಸ್ ಅಂತ. ಅಂದರೆ ರೈಟಿಂಗ್ ಮೀಡಿಯಾವನ್ನು ಮೀರಿದಂಥ ಒಂದು ದರ್ಶನದ ಮತ್ತು ದೃಶ್ಯ ಮಾಧ್ಯಮ ಅದು.
ಹೌದು ಹೌದು
Correct, visual.
ನೀವು ಸಿನಿಮಾದ ಮೂಲಕ ಏನನ್ನು ಹೇಳಲಿಕ್ಕೆ ಹೊರಟಿದ್ದೀರಿ?
ಸರ್, ನನ್ನಲ್ಲಿ ಒಂದಷ್ಟು ಕಥೆಗಳಿದೆ, ನನ್ನಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ, ಒಂದಷ್ಟು ಸಾಮಾನ್ಯವಾಗಿ ಹೇಳೋಕ್ಕಾಗ್ದಲ್ಲೇ ಇರುವಂಥ ಒಂದಷ್ಟು ಗೊಂದಲಗಳಿದೆ. ಒಂದಷ್ಟು ಮನೋರಂಜನೆ ಕೊಡ್ಬೇಕು. ಅದು ಹೇಳಿದ್ನಲ್ಲ, ನಾನು ಹೇಳ್ತಾ ಇರ್ಬೇಕಾದ್ರೆ ಅವರಲ್ಲಿ ಒಂದಷ್ಟು ಆಸಕ್ತಿ ಬರುತ್ತೆ. ಕೆಲವೊಂದು ಸಲ ತೋರಿಸಿದಾಗ, ಸಿನಿಮಾಗಳು ತೋರಿಸಿದಾಗ ಅಳು ನಾನು ಹತ್ತಿರೋದಿದೆ ಎಷ್ಟೊಂದು ಕಡೆ. ನನಗೆ ಅದೊಂಥರ ಮಜಾ ಕೊಡುತ್ತೆ. ನಾನು ಆಸ್ ಅ ಪ್ರೇಕ್ಷಕನಾಗಿ ನೋಡಿದಾಗ್ಲೂ ಅಥವಾ ಏನಾದ್ರು ಈ ಥರ ಸಣ್ಣದಾಗಿ ಮಾಡಿ ತೋರಿಸ್ದಾಗ್ಲೂ
ಬೇರೆಯವ್ರ ಹತ್ರ ಮಜಾ ಬರುತ್ತೆ ನಿಮಗೆ?
ಖಂಡಿತ ಅದೊಂದು ಸೇಡಿಸ್ಟಿಕ್ ಪ್ಲೆಷರ್.
<laughs>
ನಂದು ನಂದೊಂದು ಶೋರಿಲ್ ಕಟ್ ಮಾಡಿದ್ದೀನಿ.
ಸಿನಿಮಾ ನೋಡಿ ಹತ್ತಾಗ ಅಂತ.
ನಂದು ಕಳೆದ ವರ್ಷದ್ದು ನಾನು ಇಲ್ಲಿ ತನಕ ಮಾಡಿರೋ ಆ್ಯಡ್ಸು, ಡಾಕ್ಯುಮೆಂಟ್ರೀಸ್ ಎಲ್ಲ ಹಾಕಿ ಒಂದು ಶೋರಿಲ್ ಕಟ್ ಮಾಡಿದ್ದೀನಿ. ಅದ್ರಲ್ಲೊಂದು ಲೈನ್ ಬರ್ದಿದ್ದೀನಿ ನಾನು, this is an immense power I have, I make people cry when I want to, I can. ನಾನು ಸಕ್ಸಸ್ಫುಲ್ ಆಗಿ ಮಾಡಿದರೆ I can make people cry, laugh, feel what I want to. Sometimes I feel like I am God ಅಂತ.
<laughs> ಶಬಾಷ್.
ಸೊ ಅದೊಂದು ಸೇಡಿಸ್ಟಿಕ್ ಪ್ಲೆಷರ್ ಇದೆ ಅದರಲ್ಲಿ, ಅದೊಂದು ಬರ್ದಿದ್ದೆ.
ಹಾಂ ಹಾಂ ಹಾಂ.
ಹಾಗಾಗಿ ಇದು ಎಷ್ಟು ಜನಕ್ಕೆ ಸಿಗುತ್ತೆ ಇಂಥ ಶಕ್ತಿ. ಹಾಗಾಗಿ
ಆ ವೃತ್ತಿ ಮತ್ತು ಈ ಪ್ರವೃತ್ತಿಯ ಮಧ್ಯೆ ನಿಮಗೆ ಯಾವುದು ಹೆಚ್ಚು ಸುಖವನ್ನು ಕೊಡ್ತಾ ಇದೆ?
ದೇವರು ಮತ್ತೆ ಇದ್ರಲ್ಲ,
ಅಲ್ಲಲ್ಲ, ನಿಮ್ಮ ಹಳೆಯ ವೃತ್ತಿ ಮತ್ತು ಈಗಿನ ಸಿನಿಮಾದ ಈ ಡೈರೆಕ್ಷನ್.
ಹಳೆಯ ವೃತ್ತಿನಲ್ಲಿ ಹೊಟ್ಟೆಗೆ ಸುಖ ಇತ್ತು ಬಿಟ್ರೆ ಮನ್ಸಿಗಿತ್ತಿಲ್ಲ. ಇಲ್ಲಿ ಹೊಟ್ಟೆಗೆ ಸ್ವಲ್ಪ ಹಿಂಗಾದ್ರೂ ಮನ್ಸಿಗೆ ಸ್ವಲ್ಪ ಆ ದುಃಖದಲ್ಲೂ ನೋವಲ್ಲೂ ಒಂದು ಸುಖ ಇದೆ.
ನಿಮ್ಮ ಟ್ರೈಲರ್ ಇಡೀ ಒಂದು ವಿಷಾದವನ್ನು ಅಂಡರ್ ಪ್ಲೇ ಮಾಡ್ತದೆ.
ಹ್ಮ್
ಒಂದು ಸ್ಥಾಯಿ ಭಾವ ಏನು ಅಂತ ನೋಡಿದ್ರೆ ಒಂದು ವಿಷಾದದ ಎಳೆ ಉದ್ದಕ್ಕೂ ಸಾಗ್ತದೆ.
ಹ್ಮ್ ಹ್ಮ್
ಅದು ಇವರ ಪಾತ್ರ ಬಂದಾಗಲೂ ಕಾಣುತ್ತೆ, ಇವರಿಬ್ಬರ ಪಾತ್ರಗಳು ಬಂದಾಗೂ ಕಾಣುತ್ತೆ, ಮಧ್ಯದಲ್ಲಿ ಇನ್ಯಾವುದೋ ಪಾತ್ರ ಬಂದಾಗಲೂ ಕಾಣುತ್ತೆ, ಆ ಹುಡುಗ ಬಂದಾಗಲೂ ಕಾಣುತ್ತೆ. ಅದು ಒಂದೋ ಬದುಕನ್ನು ವ್ಯಾಖ್ಯಾನಿಸ್ತದೆ, ಇಲ್ಲ ಬದುಕಿನ ಅರ್ಥದತ್ತ ಸಾಗುತ್ತದೆ, ಅಥವಾ ಬದುಕು ವ್ಯರ್ಥ ಅಂತ ಹೇಳ್ತದೆ, ಅಥವಾ ಬದುಕು ಹೀಗೆ ಯಾಕೆ ಅಂತ ಕೇಳುತ್ತೆ.
ಹ್ಮ್ ಹ್ಮ್ ಹಾ.
ಸೊ ನೀವು ಕೊನೆಗೂ ಈ ಸಿನಿಮಾ ನೋಡಿ ಹೊರಗೆ ಬರುವವರಿಗೆ ಏನು ಹೇಳ್ತೀರಿ?